ಶಾಪ ಹೋದ್ರೆ ಉಂಟಲ್ಲ ಖಡ್ಗ. ಮಾವ, ಅಪ್ಪ, ಓ. ಅಯ್ಯೋ ಅಮ್ಮ, ಉರಿ ಉರಿ ಉರಿ. ಅಮ್ಮ, ಕುರುಕ್ಷೇತ್ರ ಸಮರಾಂಗಣಕ್ಕೆ ಹೋಗ್ತೇನೆ ಅಂತ ಹೇಳಿದೆ. ಧರ್ಮಕ್ಷೇತ್ರ ಅಲ್ಲ ಮಗನೇ, ಅಧರ್ಮ ಕ್ಷೇತ್ರ ಅಂತ ನೀನೇ ಆಡಿದವಳು ತಾಯಿ. ಆದ್ರೆ ನಿನಗೊಂದು ಮಾತನ್ನು ಹೇಳಿದೆ, ನನ್ನನ್ನು ಬಚ್ಚಿಟ್ಟುಕೊಂಡು ನೀವೊಬ್ಳು ಸ್ವಾರ್ಥಿ ಆದೆ ಎನ್ನುವ ಹಾಗೆ. ಇಲ್ಲ ತಾಯಿ, ಯಾವುದೇ ತಾಯಿಯು ಸ್ವಾರ್ಥಿ ಅಲ್ಲ. ತನ್ನ ಪಾಲಿಗೆ ಅನ್ನವಿಲ್ಲದೆ ಇದ್ರು ತನ್ನ ಪಾಲಿನ ತುತ್ತನ್ನೇ ಮಕ್ಕಳಿಗೆ ನೀಡುವಂತ ನಿಸ್ವಾರ್ಥಿ ಅಮ್ಮ. ಅಮ್ಮ, ಸಂಸಪ್ತಕರಲ್ಲಿ ಯುದ್ಧಕ್ಕೆ ಹೋದಂತ ಮಾವ ಹಾಗೂ ಅಪ್ಪ ಬರ್ತಾ ಇದ್ದಾರೆ ಎನ್ನುವುದನ್ನು ಪಾಂಚಜನ್ಯದ ಧ್ವನಿಯನ್ನು ಆಲಿಸಿ ಮುಂಭಾಗದಿಂದ ನಮಸ್ಕಾರ ಮಾಡಿದ್ರೆ ಈ ವಿರೋಧಿಗಳಿಗೆ ನಮಸ್ಕಾರ ಮಾಡಿದಾಗ ಆಗ್ತದೆ ಎನ್ನುವ ಹಾಗೆ ಹಿಂಗಡೆಯಿಂದ ನಮಸ್ಕಾರ ಮಾಡಿದ್ರೆ ಸಮಯ ಸಾಧಿಸಿ ನನ್ನ ಕರವನ್ನೇ ಕತ್ತರಿಸಿದರಮ್ಮ, ಕತ್ತರಿಸಿದರು. ಅಮ್ಮ ಅಮ್ಮ ಎನ್ನುವಂತ ಗಂಟಲು ಒಣಗುತ್ತಾ ಉಂಟು, ನಾಲಿಗೆ ಬತ್ತುತ್ತಾ ಉಂಟು. ಅಮ್ಮ, ಈ ವಿರೋಧಿಗಳು ನನ್ನನ್ನ ನೋಡಿ ಗಹಗಹಿಸುತ್ತಾ ಇದ್ದಾರೆ.
ಹೋಯ್ತಾರೆ.
ಏಯ್, ಕರ ಹೋದ್ರೆ ಅಭಿಮನ್ಯುವಿನ ಪ್ರಾಣ ಹೋಗಲಿಲ್ಲ, ಆತ್ಮವಿಶ್ವಾಸ ಕುಗ್ಗಲಿಲ್ಲ. ಏರಿ ಬಂದಂತ ರಥ ಉಂಟು, ರಥವನ್ನು ಪುಡಿಗೈತೇನೆ. ಮುಂದಾದಂತ ಕರಗಳಿಗೆ ಎರಡು ಗಾಲಿಗಳನ್ನು ಸಿಲುಕಿಸಿಕೊಂಡು ನಿಮ್ಮ ರುಂಡ ಮುಂಡ ಚೆಂಡಾಡ್ತೇನೆ.
ಷಡುರಥರು ಒಂದಾಗಿ ಕೊಂದೋರ್ವ ಹಸುಳೆಯ, ಷಡುರಥರೊಂದಾಗಿ ಕೊಂದೋರ್ವ ಹಸುಳೆಯ ಹೊಡೆದರು ಏಸಿಗೆ ಗುಳದೆ, ಹೊಡೆದರು ಏಸಿಗೆ ಗುಳದೆ. ಸುಡು ಸುಡು ಕೌರವನ ಬಾಳ್ವೆಗೆ ಸುಡು.
ಸುಡು ಸುಡು ಕೌರವನ ಮಾಳ್ವೆಗೆನುತ ನುಡಿದ ನಂಬರದಿ ಸುಮನಸನಾಗ ಇತ್ತಗ.